ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನಲ್ಗೆ ಸ್ವಾಗತ. ಹೇಳಿ, ನೀವು ಅಂತಹ ವ್ಯಕ್ತಿಗಳ ಒಂದು ಕ್ಷಣದಲ್ಲಿ ಪ್ರೀತಿಯಲ್ಲಿ ಬಿದ್ದು ಮುಂದಿನ ಕ್ಷಣದಲ್ಲಿ ಅದರಿಂದ ಹೊರಬರುವವರು? ಹೌದು, ನಿಮ್ಗಿದು ವಿಚಿತ್ರ ಅನ್ಸ್ಬಹುದು, ಆದ್ರೆ ನಾನು ಮಾತಾಡ್ತಿರೋದು ಪ್ರೇಮ ಸಂಬಂಧಗಳ ಬಗ್ಗೆ ಮಾತ್ರ ಅಲ್ಲ. ಪ್ರೀತಿಯಲ್ಲಿ ಬೀಳೋದು ಅಂದ್ರೆ ಯಾವುದಾದ್ರೂ ವಿಷಯದ ಬಗ್ಗೆ, ಕೆಲಸದ ಬಗ್ಗೆ, ವ್ಯಕ್ತಿಗಳ ಬಗ್ಗೆ, ಒಂದು ಹೊಸ ಹವ್ಯಾಸದ ಬಗ್ಗೆ ಅಥವಾ ಒಂದು ಹೊಸ ಬಣ್ಣದ ಲಿಪ್ಸ್ಟಿಕ್ ಬಗ್ಗೆ ಕೂಡ. ನೀವು ನೋಡಿದ್ರಾ, ಯಾವುದೋ ಒಂದು ಹೊಸ ಲಿಪ್ಸ್ಟಿಕ್ ಶೇಡ್ ನಿಮ್ಗೆ ಇಷ್ಟ ಆಗತ್ತೆ. ಆ ಲಿಪ್ಸ್ಟಿಕ್ ಬಿಟ್ರೆ ಇನ್ನೇನೂ ಚೆನ್ನಾಗಿ ಕಾಣಲ್ಲ ಅನ್ಸುತ್ತೆ. ಅದನ್ನೇ ಸುಮಾರು 30 ದಿನಗಳ ಕಾಲ ಉಪಯೋಗಿಸ್ತೀರಾ. ಆಮೇಲೆ ಏನಾಗ್ತೀರಾ? ಸುಮ್ನೆ ಅದನ್ನ ಒಂದು ಕಡೆ ಇಟ್ಬಿಟ್ಟು ಇನ್ನೊಂದು ಹೊಸ ಶೇಡ್ ಎತ್ತಿ ಹಿಡಿತೀರಾ. ಯಾಕಂದ್ರೆ ನಿಮ್ಮ ಮನಸ್ಸಿಗೆ ಅದು ಸಾಕು ಅನ್ಸ್ಬಿಡುತ್ತೆ. ಇದೇ ತರಹ ಬ್ಯಾಗ್ ಆಗಿರಲಿ, ಫ್ಯಾಷನ್ ಆಗಿರಲಿ, ಸಂಬಂಧಗಳೇ ಆಗಿರಲಿ ಅಥವಾ ಭೌತಿಕ ವಸ್ತುಗಳೇ ಆಗಿರಲಿ, ಯಾವುದಕ್ಕೆ ಕೈ ಹಾಕಿದ್ರೂ ಅಷ್ಟೇ ವೇಗವಾಗಿ ಅದರೊಳಗಡೆ ಹೋಗಿ ಅಷ್ಟೇ ವೇಗವಾಗಿ ಅದರಿಂದ ಹೊರಬರುವ ಗುಣ ಇದೆಯಾ ನಿಮ್ಮಲ್ಲಿ? ಹಾಗಿದ್ರ ತುಂಬಾ ಹೆಚ್ಚು ಸಾಧ್ಯತೆ ಇದೆ. ಇವತ್ತು ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ, ಅವರು ನಿಮ್ಮನ್ನು ಆಳುತ್ತಿದ್ದಾರೆ ಅಂತ. ನಿಮ್ಮ ಜನ್ಮಕುಂಡಲಿಯಲ್ಲಿ ಅಥವಾ ನಿಮ್ಮ ಸೂರ್ಯರಾಶಿ, ಚಂದ್ರರಾಶಿ ಅಥವಾ ಲಗ್ನದಲ್ಲಿ ಆ ರಾಶಿ ಇರಬಹುದು. ಆದರೆ ಯಾರು ಅಂದ್ಕೊಂಡಿರಾ? ಕಾಮೆಂಟ್ ಮಾಡಿ ನೋಡೋಣ. ನೀವು ಗೆಸ್ ಮಾಡುವಷ್ಟರಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ್ಲೇ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಇವತ್ತು ನಾನು ನಿಮ್ಮ ಬಗ್ಗೆ ಕೆಲವು ಅಮೇಜಿಂಗ್ ಸತ್ಯಗಳನ್ನ, ಕೆಲವು ಅದ್ಭುತ ರಹಸ್ಯಗಳನ್ನ ಬಿಚ್ಚಿಡಲು ಬಂದಿದ್ದೇನೆ. ಅದರಲ್ಲೂ ಮುಖ್ಯವಾಗಿ ನಿಮ್ಮ ಪ್ರೀತಿಪಾತ್ರರು, ಸ್ನೇಹಿತರು ಅಥವಾ ನಿಮ್ಮ ಸಹೋದ್ಯೋಗಿಗಳ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತಾನೂ ಹೇಳ್ತೀನಿ. ಹೌದು, ಇವತ್ತು ನಾವು ಮಾತಾಡ್ತಿರೋದು ನಮ್ಮ ಧೈರ್ಯಶಾಲಿ, ಉತ್ಸಾಹಿ, ಎಂದೂ ಸೋಲನ್ನು ಒಪ್ಪಿಕೊಳ್ಳದ ನಮ್ಮ ಮೇಷರಾಶಿಯವರ ಬಗ್ಗೆ. ನಮ್ಮ ಜ್ಯೋತಿಷ್ಯವಾಣಿ ಕುಟುಂಬಕ್ಕೆ ನೀವು ಮೊದಲ ಬಾರಿಗೆ ಬಂದಿದ್ದರೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಈ ವಿಶೇಷ ಸರಣಿಯಲ್ಲಿ ನಾವು ಪ್ರತಿಯೊಂದು ರಾಶಿಯವರ ವ್ಯಕ್ತಿತ್ವದ ಆಳವಾದ ವಿಶ್ಲೇಷಣೆ ಮಾಡ್ತಿದ್ದೀವಿ. ನಿಮ್ಮ ಪ್ರೀತಿ ಬೆಂಬಲಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗಾದ್ರೆ ಮೇಷರಾಶಿಯವರೇ, ನಿಮ್ಮ ಬಗ್ಗೆ ಕೆಲವು ರಹಸ್ಯಗಳನ್ನು ನೋಡೋಣವಾ? ಮೊದಲನೆಯ ವಿಷಯ, ನಾನು ಆಗ್ಲೇ ಹೇಳಿದ ಹಾಗೆ ನೀವು ಅಷ್ಟೇ ವೇಗವಾಗಿ ಪ್ರೀತಿಯಲ್ಲಿ ಬೀಳ್ತೀರಾ, ಅಷ್ಟೇ ವೇಗವಾಗಿ ಹೊರಬರ್ತೀರಾ. ಇದು ಕೇವಲ ಪ್ರೀತಿ ಪ್ರೇಮಕ್ಕೆ ಮಾತ್ರ ಸೀಮಿತ ಅಲ್ಲ.
ಒಂದು ಹೊಸ ಹವ್ಯಾಸ, ಹೊಸ ಅಡುಗೆ, ಹೊಸ ಟ್ರೆಂಡ್, ಇದರ ಬಗ್ಗೆ ನಿಮ್ಗಿರೋ ಉತ್ಸಾಹ, ಆಸಕ್ತಿ ಕೆಲವೇ ದಿನಗಳಲ್ಲಿ ತಣ್ಣಗಾಗಬಹುದು. ಯಾಕೆ ಹೀಗೆ ಅಂತ ಯೋಚಿಸಿದ್ರಾ? ಅದಕ್ಕೆ ಕಾರಣ ನಿಮ್ಮೊಳಗಿನ ನಿರಂತರ ಚಲನೆ. ಎರಡನೇ ಪ್ರಮುಖ ವಿಷಯ, ನೀವು ಒಂದು ವಿಷಯದಲ್ಲಿ ಎಕ್ಸ್ಟ್ರೀಮ್. ಏನಂದ್ರೆ, ನೀವು ಯಾವುದಾದರೂ ಸಂಬಂಧದಲ್ಲಿದ್ದೀರಾ ಅಂದ್ರೆ, ಓ ಮೈ ಗಾಡ್, ಇವರಷ್ಟು ಪ್ರೀತಿ ಇನ್ನೆಲ್ಲೂ ಸಿಗಲ್ಲ ಅನ್ಸೋ ಹಾಗೆ ಪ್ರೀತಿಸ್ತೀರಾ. ನನ್ನ ಸೋನಾ ಬಾಬು, ನನ್ನ ಚೋಟಾ ಬಚ್ಚ, ನನ್ನ ಪ್ರಾಣ, ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಅಮ್ಮ, ನನ್ನ ಅಪ್ಪ, ನನ್ನ ಮಗು ಅಂತ ದಿನವಿಡೀ ಅವರನ್ನು ಹೊಗಳಿ ಹೊಗಳಿ ಅವರ ಪ್ರಪಂಚವೆಲ್ಲ ನೀವೇ ಅನ್ಸೋ ಹಾಗೆ ಇರ್ತೀರಾ. ಆದ್ರೆ ಕೆಲವೊಮ್ಮೆ ಇದ್ದಕ್ಕಿದ್ದಂತೆ ಅವರನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಬಿಡ್ತೀರಾ. ಆಗ ಆ ವ್ಯಕ್ತಿಗೆ, ಅಯ್ಯೋ ನಿನ್ನೆವರೆಗೂ ಅಷ್ಟೊಂದು ಪ್ರೀತಿ ತೋರ್ಸಿದ್ರು, ಈಗ ನಮ್ಮನ್ನು ಮರತೇ ಬಿಟ್ರಾ ಅಂತ ಅನ್ಸುತ್ತೆ. ನಿಮ್ಗಿದು ಸಾಮಾನ್ಯ ಗುಣ. ಈ ತೀವ್ರತೆ ನಿಮ್ಮ ಸ್ವಭಾವದಲ್ಲಿಯೇ ಇದೆ. ಮೂರನೇದು, ಜನರಿಗೆ ಅವರ ಜಾಗ ತೋರ್ಸೋಕೆ ನೀವು ಹೆದ್ರೋದಿಲ್ಲ. ಅಯ್ಯೋ ಏನಪ್ಪಾ ಇವ್ರು, ಈ ಮಾತನ್ನ ಹೇಳೋದ್ ಬೇಡ, ಅವರಿಗೆ ಬೇಜಾರಾಗುತ್ತೆ, ಕೋಪ ಬರುತ್ತೆ ಅಂತೆಲ್ಲ ನೀವು ಯೋಚಿಸೋದೇ ಇಲ್ಲ. ಯಾರಾದರೂ ನಿಮ್ಮನ್ನ ಕೆಣಕಿದ್ರೆ, ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ರೆ ಅಥವಾ ನಿಮ್ಮನ್ನ ತೊಂದರೆಗೆ ಸಿಕ್ಕಿಸಿದ್ರೆ ನೀವು ಒಂದೇ ಒಂದು ಕ್ಷಣನೂ ಯೋಚಿಸೋದಿಲ್ಲ. ಓಹೋ ಹಾಗಾ, ಇವಾಗ ತೋರಿಸ್ತೀನಿ ನಾನು ಅಂದ್ಬಿಟ್ಟು ನೀವು ಅವರನ್ನು ಅವರ ಜಾಗದಲ್ಲಿ ಕೂರಿಸ್ಬಿಡ್ತೀರಾ. ಇದು ನೀವು ಕೋಪದಿಂದ ಮಾಡೋದಲ್ಲ, ನಿಮ್ಗೆ ಯಾರಾದ್ರೂ ಅತಿಯಾದ ಬುದ್ಧಿವಂತಿಕೆ ತೋರಿಸಿದ್ರೆ ಅಥವಾ ಅನ್ಯಾಯ ಮಾಡಿದ್ರೆ ಅದನ್ನ ಸಹಿಸೋಕೆ ಆಗಲ್ಲ ಅಷ್ಟೇ. ನಾಲ್ಕನೇ ಪ್ರಮುಖ ವಿಷಯ, ನೀವು ಬೋರ್ ಆಗೋದು ನಿಮ್ಮ ನಿತ್ಯ ಮಂತ್ರ. ನಿಮ್ಮ ಡಿಕ್ಷನರಿಯಲ್ಲಿ ಅತಿ ಹೆಚ್ಚು ಬಳಸೋ ಪದ ಅಂದ್ರೆ ಬೋರ್ ಅಲ್ವಾ? ಪ್ರತಿದಿನ ಕನಿಷ್ಠ 10 ಬಾರಿಯಾದರೂ ಅಯ್ಯೋ ಟಿವಿ ನೋಡಿ ಬೋರಾಯ್ತು, ಅಯ್ಯೋ ಈ ಕೆಲಸ ಮಾಡಿ ಬೋರಾಯ್ತು, ಹಾಡು ಕೇಳಿ ಬೋರಾಯ್ತು, ಏನು ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತೀರಾ ಅಲ್ವಾ? ಸತ್ಯ ಹೇಳಿ, ಇದು ನಿಮ್ ಕಥೆನಾ ಅಲ್ವಾ? ಕಾಮೆಂಟ್ ಮಾಡಿ. ಯಾಕಂದ್ರೆ ಯಾವುದೇ ವಿಷಯ, ಯಾವುದೇ ಕೆಲಸ ಅಥವಾ ಯಾವುದೇ ವ್ಯಕ್ತಿಯ ಜೊತೆ ನೀವು ಹೆಚ್ಚು ಸಮಯ ಇರಲು ಇಷ್ಟಪಡಲ್ಲ. ಯಾರಾದ್ರೂ ನಕಲಿ ಜನ ಇದ್ರೆ ನೀವು ಒಂದು ಸೆಕೆಂಡಲ್ಲಿ ಅವರಿಂದ ದೂರ ಆಗ್ಬಿಡ್ತೀರಾ, ಒಂದು ಕ್ಷಣನೂ ಯೋಚಿಸೋದಿಲ್ಲ. ಐದನೆಯದು, ಯಾರಾದರೂ ನಿಮ್ಮನ್ನ ಯಾಕೆ ಹೀಗೆ ಮಾಡ್ತೀಯಾ ಅಂತ ಕೇಳಿದ್ರೆ ನೀವು ಸುಮ್ನೆ ಹೀಗೆ ಹೇಳ್ತೀರಾ, ನಾನು ಒಳ್ಳೆ ವ್ಯಕ್ತಿ, ನನ್ನ ತಪ್ಪೇನಿಲ್ಲ, ಅವರೇನೋ ನನ್ನನ್ನ ಕೆಣಕಿದ್ರು, ಅವರಿಗೇನ್ ಸಮಸ್ಯೆ ಅಂತ ಗೊತ್ತಿಲ್ಲ ಅಂತ. ಹೌದು, ಇದು ಮೇಷರಾಶಿಯವರ ಗುಣ. ಇನ್ನೊಬ್ರು ಸ್ವಲ್ಪ ಏನಾದ್ರೂ ಮಾಡಿದ್ರೂ ನೀವು ಅವರನ್ನು ಅವರ ಜಾಗದಲ್ಲಿ ಕೂರಿಸಲು ಒಂದು ಸೆಕೆಂಡ್ ಕೂಡ ಯೋಚಿಸೋದಿಲ್ಲ. ಆರನೇದು ಮತ್ತು ತುಂಬಾ ಮುಖ್ಯವಾದದ್ದು, ಯಾರೂ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಹೌದು, ನೀವು ನಿಮ್ಮ ಮನಸ್ಸಿನ ರಾಜ, ನಿಮ್ಮ ಮರ್ಜಿಯ ಮಾಲೀಕರು. ಯಾರಾದರೂ ಬಂದು ನೀವು ಆ ರೂಮಿಗೆ ಹೋಗಬೇಡಿ, ಅಲ್ಲಿ ನಾನು ಏನೋ ಇಟ್ಟಿದ್ದೇನೆ ಅಂದ್ರೆ ನೀವು ಕುತೂಹಲದಿಂದ ಏನಿದೆ ಅಲ್ಲಿ ಅಂತ ಹೋಗಿ ನೋಡ್ತೀರಾ ಅಲ್ವಾ? ಹೊರಗಡೆ ಹೋಗಬೇಡಿ, ಆ ಕೆಲಸ ಮಾಡಬೇಡಿ ಅಂದ್ರೆ ನೀವು ಅದನ್ನ ಖಂಡಿತ ಮಾಡ್ತೀರಾ. ಯಾಕೆ ಅಂದ್ರೆ ನಿಮಗೆ ಕಂಟ್ರೋಲ್ ಮಾಡೋದು ಇಷ್ಟ ಆಗಲ್ಲ. ನಿಮ್ಮ ಮೇಷರಾಶಿ ಸ್ನೇಹಿತರಲ್ಲಿ ಈ ಗುಣ ಇಲ್ವಾ? ಅವರಿಗೆ ಟ್ಯಾಗ್ ಮಾಡಿ ಈ ವಿಡಿಯೋನ.
ನೀವು ನನ್ನ ಮನಸ್ಸು ಮಾಡಿದ್ರೆ 1 ಗಂಟೆ ಯಾಕೆ, 10 ಗಂಟೆ ಬೇಕಿದ್ರೂ ಕೂರ್ತೀನಿ, ಆದ್ರೆ ನನ್ನನ್ನ ಯಾರೂ ಬಲವಂತ ಮಾಡಕ್ಕಾಗಲ್ಲ ಅಂತೀರಾ. ನಿಮ್ಮ ಬಟ್ಟೆ ಆಯ್ಕೆಯಾಗಿರಲಿ, ನಿಮ್ಮ ನಿರ್ಧಾರ ಆಗಿರಲಿ, ನನ್ನ ಇಷ್ಟ, ನನ್ನ ಮರ್ಜಿ, ನೀವು ಹೇಳೋಕೆ ಯಾರು ಅನ್ನೋದು ನಿಮ್ಮ ನಿಲುವು. ಇದೇ ಕಾರಣಕ್ಕೆ ನೀವು ಯಾವುದೇ ರೀತಿಯ ನಿಯಂತ್ರಣದಿಂದ ದೂರ ಇರಲು ಇಷ್ಟಪಡ್ತೀರಾ. ಮತ್ತೊಂದು ಅದ್ಭುತ ಗುಣ, ನೀವು ಅತ್ಯಂತ ನೇರ ನುಡಿಗಳು, ಬ್ರೂಟಲಿ ಆನೆಸ್ಟ್. ಏನಿದೆಯೋ ಅದನ್ನ ನೇರವಾಗಿ ಹೇಳ್ಬಿಡೋಣ ಅನ್ನೋದು ನಿಮ್ಮ ಸ್ವಭಾವ. ಸತ್ಯವನ್ನ ಹೇಳೋಕೆ ನೀವು ಯಾವುದೇ ಕಾರಣಕ್ಕೂ ಹೆದ್ರೋದಿಲ್ಲ. ಯಾರಿಗಾದ್ರೂ ನಿಜ ಹೇಳಿದ್ರೆ ಬೇಜಾರಾಗಬಹುದು ಅಂತಾನೂ ಯೋಚಿಸೋದಿಲ್ಲ. ಯಾಕಂದ್ರೆ ನಿಮ್ಮ ಪ್ರಕಾರ ಸತ್ಯ ಸತ್ಯವೇ, ಸುಳ್ಳು ಸುಳ್ಳೇ. ನೀವು ಸತ್ಯವನ್ನ ಎತ್ತಿ ಹಿಡಿತೀರಾ, ಸತ್ಯವನ್ನೇ ಪ್ರೀತಿಸ್ತೀರಾ. ನೀವು ಮುಖವಾಡ ಹಾಕೊಂಡು ಮಾತಾಡೋರಲ್ಲ. ಬಾಯಿ ಮಾತಿಗೆ ಒಂದು, ಬೆನ್ನ ಹಿಂದೆ ಇನ್ನೊಂದು ಮಾತಾಡೋ ಪ್ರವೃತ್ತಿ ನಿಮ್ಗಿಲ್ಲ. ಏನಿದ್ರೂ ನೇರವಾಗಿ ಹೇಳ್ತೀರಾ. ಇದೇ ನಿಮ್ಮ ಶಕ್ತಿ. ಆದ್ರೆ ಕೆಲವೊಮ್ಮೆ ಇದು ಇನ್ನೊಬ್ಬರಿಗೆ ಕಹಿ ಅನಿಸ್ಬಹುದು. ನಿಮ್ಮ ಮಾತು ಕಠಿಣವಾಗಿರಬಹುದು, ಆದ್ರೆ ಅದು ಸತ್ಯ ಅನ್ನೋದು ಮಾತ್ರ ಖಂಡಿತ. ನಿಮ್ಮ ವ್ಯಕ್ತಿತ್ವ ಒಂದು ಆಯಸ್ಕಾಂತದಂತೆ, ಎಲ್ಲಿಗೆ ಹೋದರೂ ನಿಮ್ಮದೇ ಆದ ಛಾಪು ಮೂಡಿಸ್ತೀರಾ. ನಿಮ್ಮ ಮಾತು, ನಡವಳಿಕೆ, ಮುಖಭಾವ ಇದೆಲ್ಲವನ್ನೂ ಜನರು ವರ್ಷಾನುಗಟ್ಟಲೆ ನೆನಪಿಟ್ಟುಕೊಳ್ತಾರೆ. ನಿಮ್ಮಲ್ಲಿರುವ ಆ ಸ್ಪಾಂಟೇನಿಯಸ್ ಗುಣ, ಆ ಧೈರ್ಯ, ಆ ಆತ್ಮವಿಶ್ವಾಸ, ಮಹತ್ವಾಕಾಂಕ್ಷೆ, ಅದಕ್ಕೆ ಎಲ್ಲರೂ ಮಾರುಹೋಗ್ತಾರೆ. ಹನುಮಂತನನ್ನ ನೆನ್ಪಿಸ್ಕೊಳ್ಳಿ. ಸೀತೆಯನ್ನು ಹುಡುಕುವಾಗ ಎಂತಹ ಧೈರ್ಯ, ಲಂಕಾದಹನ ಮಾಡುವಾಗ ಎಂತಹ ಸಾಹಸ, ಅಗತ್ಯ ಬಿದ್ದರೆ ಒಂದು ಇಡೀ ಪರ್ವತವನ್ನೇ ಎತ್ತಿ ತರಬಲ್ಲಂತಹ ಶಕ್ತಿ. ಮೇಷರಾಶಿಯವಳು ಹಾಗೆ. ನೀವು ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ ಯಾವುದೇ ಹದಕ್ಕೆ ಹೋಗ್ತೀರಾ. ಇಷ್ಟೆಲ್ಲ ಆಯಿತು. ಈಗ ನಿಮ್ಮ ರಹಸ್ಯಗಳನ್ನ, ನಿಮ್ಮೊಳಗಿನ ಸತ್ಯಗಳನ್ನ ಬಿಚ್ಚಿಡ್ಲಾ? ದುನಿಯಾಕ್ಕೆ ಗೊತ್ತಿಲ್ಲದ ನಿಮ್ಮ ನಿಜವಾದ ಮುಖವನ್ನ ನೋಡೋಣವಾ? ಮೊದಲನೇ ರಹಸ್ಯ, ನೀವು ನಿಮ್ಮ ನೋವನ್ನು ಅತಿ ಹೆಚ್ಚು ಅಡಗಿಸಿಟ್ಟುಕೊಳ್ಳುವವರು. ನೋ ಡೌಟ್, ನೀವು ನಿಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತೀರಾ. ಆದ್ರೆ ನಿಮ್ಮ ಹೃದಯದ ನೋವು, ನಿಮ್ಮೊಳಗಿನ ಸಂಕಟ, ಅದನ್ನ ಅಷ್ಟೇ ಸುಂದರವಾಗಿ ನಗುವಿನ ಹಿಂದೆ ಮರೆಮಾಡಿಸ್ತೀರಾ. ನೀವು ಜೋಕ್ ಮಾಡ್ತೀರಾ, ನಗ್ತೀರಾ, ಸಂತೋಷವಾಗಿರುವಂತೆ ನಟಿಸ್ತೀರಾ. ಕೆಲವೊಮ್ಮೆ ನಗ್ತಾ ನಗ್ತಾ ನಂತರ ಯಾರೂ ಇಲ್ಲದ ಕಡೆ ಹೋಗಿ ಕಣ್ಣೀರಿಡುವ ಗುಣ ನಿಮ್ಮಲ್ಲಿದೆ. ಇದು ನಿಮ್ಮ ಶಕ್ತಿ, ನಿಮ್ಮ ದೌರ್ಬಲ್ಯವೂ ಹೌದು. ಎರಡನೇ ರಹಸ್ಯ, ಹೊರಗಡೆ ಕಠಿಣ ಅನಿಸಿದ್ರೂ ಒಳಗಡೆ ನೀವು ಮುಗ್ಧ ಮಗು. ನಿಮ್ಮನ್ನ ನೋಡಿದ್ರೆ ಓಹೋ, ಎಂಥ ಟಫ್ ವ್ಯಕ್ತಿತ್ವ, ಯಾರ ಮಾತಿಗೂ ಕೇಳಲ್ಲ ಅಂತ ಅನಿಸ್ಬಹುದು. ಆದ್ರೆ ಸತ್ಯ ಹೇಳ್ಬೇಕೆಂದ್ರೆ ನಿಮ್ಮ ಹೃದಯ ತುಂಬಾ ಮೃದು, ತುಂಬಾ ಸೂಕ್ಷ್ಮ. ಚಿಕ್ಕ ಚಿಕ್ಕ ವಿಷಯಗಳು ಕೂಡ ನಿಮ್ಮ ಮನಸ್ಸಿಗೆ ತಟ್ಟುತ್ತವೆ, ಭಾವನೆಗಳು ನಿಮ್ಮನ್ನ ಸುಲಭವಾಗಿ ಸೆಳೆಯುತ್ತವೆ. ನೀವು ಹೊರಗಡೆ ಬಂಡೆಯಂತೆ ಕಂಡರೂ ಒಳಗಡೆ ಭಾವನೆಗಳ ಗಣಿಯಾಗಿರುತ್ತೀರಿ. ಇದನ್ನು ಅರ್ಥ ಮಾಡಿಕೊಳ್ಳಲು ಕೆಲವರಿಗೆ ವರ್ಷಗಳೇ ಬೇಕಾಗಬಹುದು. ನಿಮ್ಮ ಮೇಷರಾಶಿ ಪ್ರೀತಿಪಾತ್ರರಿಗೆ ಇದು ಗೊತ್ತಾ? ಅವರಿಗೆ ಈ ವಿಡಿಯೋ ಕಳುಹಿಸಿ. ಮೂರನೇ ರಹಸ್ಯ, ನೀವು ನಿಮ್ಮನ್ನೇ ಅನುಮಾನಿಸ್ತೀರಾ. ಬಹಳಷ್ಟು ಬಾರಿ ನೀವು ಒಂದು ನಿರ್ಧಾರ ತಗೊಳ್ತೀರಾ, ಆಮೇಲೆ ಅಯ್ಯೋ ನಾನು ತಪ್ಪಾದ ನಿರ್ಧಾರ ತಗೊಂಡೇನಾ, ನಾನು ಎಲ್ಲಾದ್ರೂ ತಪ್ಪು ಮಾಡ್ದೇನಾ ಅಂತ ಯೋಚಿಸ್ತೀರಾ. ನೀವೇ ಮಾಡಿದ ಕೆಲಸದ ಬಗ್ಗೆ, ಅದರ ಯಶಸ್ಸಿನ ಬಗ್ಗೆ ಅನುಮಾನ ಪಡ್ತೀರಾ. ಇದು ಆಗತ್ತಾ, ನಾನು ಮಾಡ್ಬೇಕಿತ್ತಾ ಅಂತ ನಿಮ್ಮನ್ನೇ ನೀವು ಪ್ರಶ್ನಿಸ್ಕೊಳ್ತೀರಾ. ಇದು ನಿಮ್ಮ ಶಕ್ತಿಯನ್ನ ಕಡಿಮೆ ಮಾಡುವ ಗುಣ, ಆದ್ರೆ ಇದು ನಿಮ್ಮೊಳಗೆ ಅಡಗಿರುವ ಸತ್ಯ. ಇಷ್ಟೆಲ್ಲ ಆಯಿತು. ಈಗ ನಿಮ್ಮ ಪ್ರೀತಿ ಪಾತ್ರರಿಗೆ, ನಿಮ್ಮ ಮೇಷರಾಶಿ ಸ್ನೇಹಿತರಿಗೆ ಒಂದು ವಿಶೇಷ ಸಲಹೆ. ನೀವು ಮೇಷರಾಶಿಯವರ ಜೊತೆ ಸಂಬಂಧದಲ್ಲಿದ್ದರೆ ಆ ಸಂಬಂಧ ಗಟ್ಟಿಯಾಗಿರಬೇಕೆಂದ್ರೆ ಈ ನಾಲ್ಕು ವಿಷಯಗಳನ್ನ ನೆನಪಿಟ್ಟುಕೊಳ್ಳಿ. ಮೊದಲನೆಯದು, ಅವರ ತಕ್ಷಣದ ನಿರ್ಧಾರಗಳಿಂದ ಬೇಜಾರಾಗಬೇಡಿ. ಅವರು ಕೆಲವೊಮ್ಮೆ ಮನಸ್ಸಿಗೆ ಬಂದ ಹಾಗೆ ತೀರ್ಮಾನಗಳನ್ನ ತೆಗೊಳ್ಕೊಳ್ತಾರೆ. ಯಾಕಂದ್ರೆ ಅವರಿಗೆ ಬೇಗ ಬೇಸರ ಆಗತ್ತೆ. ಅದಕ್ಕಾಗಿಯೇ ಅವರು ಒಂದು ವಿಷಯದಿಂದ ಇನ್ನೊಂದಕ್ಕೆ ಜಂಪ್ ಮಾಡ್ತಾರೆ. ಅದನ್ನ ವ್ಯಕ್ತಿಗತವಾಗಿ ತೆಗೆದುಕೊಳ್ಳಬೇಡಿ. ಇದು ಅವರ ಸ್ವಭಾವ. ಇದನ್ನ ಅರ್ಥ ಮಾಡಿಕೊಂಡರೆ ನಿಮ್ಮ ಬಾಂಧವ್ಯ ಸುಧಾರಿಸತ್ತೆ. ಎರಡನೆಯದು, ಅವರು ಸ್ವತಂತ್ರವಾಗಿ ಕಂಡರೂ ಪ್ರೀತಿ ಮತ್ತು ಅಪ್ಪುಗೆಗೆ ಹಾತೊರಿತಾರೆ. ಅವರು ಎಷ್ಟೇ ಸ್ವಾವಲಂಬಿ, ಧೈರ್ಯಶಾಲಿ ಅನಿಸಿದ್ರೂ ಅವರಿಗೆ ಪ್ರೀತಿ, ಅಪ್ಪುಗೆ, ಮೆಚ್ಚುಗೆ ಬಹಳ ಇಷ್ಟ. ನೀವು ನನ್ನ ಪ್ರಪಂಚ ಅಂತ ಒಂದು ಸಣ್ಣ ಮಾತು ಅಥವಾ ಒಂದು ಪ್ರೀತಿಯ ಅಪ್ಪುಗೆ ಅವರ ಮನಸ್ಸನ್ನು ನಿಮ್ಮ ಕಡೆಗೆ ಸಂಪೂರ್ಣವಾಗಿ ತಿರುಗಿಸಬಹುದು. ಒಮ್ಮೆ ಪ್ರಯತ್ನಿಸಿ ನೋಡಿ. ಮೂರನೆಯದು, ಅವರನ್ನು ಚಿಕ್ಕ ಮಕ್ಕಳಂತೆ ಪ್ರೀತಿಸಿ. ಅವರು ಹೊರಗಡೆ ಎಷ್ಟೇ ಒರಟಾಗಿ ಮಾತಾಡಿದ್ರೂ, ಕೋಪ ತೋರಿಸಿದ್ರೂ ಅವರ ಮನಸ್ಸು ಮಗುವಿನ ಹಾಗೆ. ಅವರನ್ನು ಒಂದು ಚಿಕ್ಕ ಮಗುವಿನಂತೆ ನಡೆಸಿಕೊಂಡರೆ ಅವರು ನಿಮ್ಮ ಮೇಲೆ ಪ್ರೀತಿ ತೋರಿಸ್ತಾರೆ. ಅವರ ಆ ಒರಟು ಮಾತಿನ ಹಿಂದೆ ಇರುವ ಮುಗ್ಧತೆಯನ್ನ ಅರ್ಥ ಮಾಡಿಕೊಳ್ಳಿ. ನಾಲ್ಕನೆಯದು, ಅವರ ಆಟಿಟ್ಯೂಡ್ಗೆ ಕೋಪ ಮಾಡ್ಕೊಳ್ಬೇಡಿ. ಅವರ ವರ್ತನೆ, ಆಟಿಟ್ಯೂಡ್ ಕೇವಲ ಹೊರಗಿನ ಮುಖವಾಡ. ಒಳಗಡೆ ಅವರು ಮೃದು ಸ್ವಭಾವದವರು. ಅವರ ಹೊರಗಿನ ಕಠಿಣತೆಯನ್ನ ನೋಡಿದ್ರೆ ಸಂಬಂಧ ಹಾಳಾಗಬಹುದು. ಅದನ್ನ ಅರ್ಥ ಮಾಡಿಕೊಂಡು ನಿರ್ವಹಿಸಿದ್ರೆ ನಿಮ್ಮ ಸಂಬಂಧ ಇನ್ನೂ ಗಟ್ಟಿಯಾಗುತ್ತೆ. ಈ ಸಲಹೆಗಳು ನಿಮ್ಗೆ ಹೆಲ್ಪ್ ಆದ್ರೆ ಮೇಷರಾಶಿ ಹುಡುಗ ಹುಡುಗಿ ಜೊತೆ ಡೇಟ್ ಮಾಡ್ತಿರೋ ನಿಮ್ಮ ಫ್ರೆಂಡ್ಸ್ಗೆ ಕಳುಹಿಸಿ. ಇನ್ನು ಮೇಷರಾಶಿಯ ಇತರ ಪ್ರಮುಖ
ಇನ್ನು ಹೊಂದಾಣಿಕೆ ಬಗ್ಗೆ ಮಾತಾಡೋದಾದ್ರೆ, ಕೆಲವರು ಕೇಳಿದ್ರು, ಇವರು ಇವರ ಜೊತೆ ಕಂಪ್ಯಾಟಿಬಲ್, ಇವರು ಇವರ ಜೊತೆ ಅಲ್ಲ ಅಂತ ಹೇಳಬಹುದಾ ಅಂತ. ಪ್ರತಿಯೊಂದು ಸಂಬಂಧದಲ್ಲೂ ಒಬ್ರು ಹೆಚ್ಚು ಕೊಡ್ತಾರೆ, ಇನ್ನೊಬ್ರು ಹೆಚ್ಚು ತೆಗೆದುಕೊಳ್ತಾರೆ. ನಿಮ್ಮ ಅಜ್ಜಿಗೆ ನೀವೇ ಹೆಚ್ಚು ಪ್ರೀತಿ ಪಾತ್ರರಾಗಿರ್ಬಹುದು, ಆದ್ರೆ ನಿಮ್ಮ ಅಜ್ಜಿಯ ಮನಸ್ಸಲ್ಲಿ ಬೇರೆ ಮೊಮ್ಮಕ್ಕಳಿಗೂ ಅಷ್ಟೇ ಪ್ರೀತಿ ಇರಬಹುದು. ಹೊಂದಾಣಿಕೆ ಅಂದ್ರೆ ಯಾವಾಗ್ಲೂ 50-50 ಇರಲ್ಲ. ಪ್ರತಿಯೊಂದು ಸಂಬಂಧದಲ್ಲೂ ಕೊಡುವ ಮತ್ತು ತೆಗೆದುಕೊಳ್ಳುವ ಸಮತೋಲನ ಮುಖ್ಯ. ಮೇಷರಾಶಿಯ ಅದೃಷ್ಟದ ಬಣ್ಣ ಕೆಂಪು, ಮಂಗಳಗ್ರಹದ ಬಣ್ಣ. ಅದೃಷ್ಟದ ರತ್ನ ಡೈಮಂಡ್ ಮತ್ತು ರೂಬಿ ಮಾಣಿಕ್ಯ. ಅದೃಷ್ಟದ ದಿನಗಳು ಮಂಗಳವಾರ ಮತ್ತು ಶುಕ್ರವಾರ. ಅದೃಷ್ಟದ ಸಂಖ್ಯೆಗಳು 9 ಮತ್ತು 7. ಅದೃಷ್ಟದ ಲೋಹ ಕಬ್ಬಿಣ. ಇದಿಷ್ಟು ಮೇಷರಾಶಿಯವರ ಬಗ್ಗೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮೇಷರಾಶಿ ನಿಮ್ಮ ಸೂರ್ಯರಾಶಿ, ಚಂದ್ರರಾಶಿ ಅಥವಾ ಲಗ್ನದಲ್ಲಿದ್ರೆ ಅಥವಾ ನಿಮ್ಮ ಹೆಸರು ರಾಶಿಗೆ ಸಂಬಂಧಿಸಿದ್ದಾಗಿದ್ರೆ ನೀವು ಎಷ್ಟು ಪರ್ಸೆಂಟ್ ನನ್ನ ಮಾತುಗಳಿಗೆ ಕನೆಕ್ಟ್ ಆಗ್ತೀರಾ ಅನ್ನೋದನ್ನ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಮೇಷರಾಶಿಯವರೇ, ಕೊನೆಯದಾಗಿ ಒಂದು ಮಾತು. ನಿಮ್ಮ ಹೊರಗಿನ ವೀರಾವೇಶ ಮತ್ತು ಒಳಗಿನ ಮುಗ್ಧತೆ, ನಿಮ್ಮ ಶಕ್ತಿ ಮತ್ತು ನಿಮ್ಮ ಮೃದು ಹೃದಯ, ಇವೆರಡನ್ನೂ ಸಮತೋಲನ ಮಾಡಿಕೊಂಡ್ರೆ ನೀವು ಅಜೇಯರು. ಈ ವಿಡಿಯೋ ನಿಮ್ಮೊಳಗೆ ಹೊಸ ಸ್ಫೂರ್ತಿ ತಂದಿದ್ರೆ ಸೇವ್ ಮಾಡಿ, ಮತ್ತೆ ಮತ್ತೆ ನೋಡಿ. ಇನ್ಯಾವ ರಾಶಿಗಳ ಬಗ್ಗೆ ಅಥವಾ ಯಾವೆಲ್ಲ ವಿಷಯಗಳ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು ಅಂತ ಕಾಮೆಂಟ್ಸ್ನಲ್ಲಿ ಬರೆಯಿರಿ. ನಮ್ಮ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಅಲ್ಲಿ ನಿಮ್ಗೆ ಸ್ಫಟಿಕಗಳು, ಹೀಲಿಂಗ್ ಕ್ರಿಸ್ಟಲ್ಸ್ ಮತ್ತು ಇತರೆ ಜ್ಯೋತಿಷ್ಯದ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಗಲಿದೆ. ಒಮ್ಮೆ ಭೇಟಿ ನೀಡಿ. ಯಾವುದೇ ಪ್ರಶ್ನೆಗಳಿದ್ದರೂ ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು ಮತ್ತು ದೇವರು ನಿಮ್ಮೆಲ್ಲರಿಗೂ ಆಶೀರ್ವದಿಸಲಿ. ನಿಮಗೆ ನನ್ನ ಪ್ರೀತಿ ಮತ್ತು ಕಾಳಜಿ.